ಅಜ್ಜಿ.
ಬಪ್ಪ ಗೋವಿಂದ ಬಾ.
ಓ ಇಲ್ಲ ಅಜ್ಜಿ ತಾತ ಎಲ್ಲ ಎಲ್ಲಿಗೋದ್ರು?
ಬವ್ವ ಬಾ, ಇಲ್ಲ ತಗೋ ಹೋದ್ರೆ ಕತೆ.
ಅವ್ವಪ್ಪ.
ಹೋಟ್ಲಿಗೆ ಹೋಗೋರೆ ಅಜ್ಜಿನ ಇತ್ಲುಗ ಇತ್ಲಲ್ಲಿದ್ದಾಳೆ ಏನಕತ್. ಬಪ್ಪ ಬಾ ಕುತ್ಕೋ. ಬಾಬಾ ಬನ್ನಿ.
ಓ ಇಲ್ಲವ ನಿನ್ನ ಗಂಡ?
ಮೈಸೂರಿಗೆ ಹೋಗಿದ್ದಾರೆ ಬಾಬಾ, ಬನ್ನಿ ಕುತ್ಕೊಳ್ಳಿ. ಮನೆ ಬಾ ಕುತ್ಕೋ. ಎಲ್ಲಿಗೆ ಹೋಗಿದ್ಲ ಮಗ ಇಷ್ಟು ದಿವಸ?
ಅಯ್ಯೋ ಎಲ್ಲರೂ ಇರ್ಬೇಕಲ್ಲ, ಜೀವನ ಮಾಡ್ಬೇಕಲ್ಲ. ಇನ್ನೇನು ಒಂದೇ ಕೂತ್ಕೊಳ್ಳೋಕೆ ನಾವೇನು ಸಾವ್ಕಾರರ?
ಏನು ಕಮ್ಮಿ ಆಗಿದೆ ನಿನಗೆ? ನೀನು ಇರ್ನಾರ್ತ್ ಹಿಂಗೆ ಆಡ್ಕೊಂಡು ಏನು ಕಮ್ಮಿ ಆಗಿದ್ದದಪ್ಪ? ಇರತ್ತ ಇರ್ದಾನೆ ಬಿಟ್ಟು ನೀನು ಯಾಕ್ಲಂಗೆ ಅಡಿಯ ನೀನು ಚಂದಲ್ಲ ಮಗ ಹಿಂಗೆ? ಹಾಂ
ಅಯ್ಯೋ ಬಿಡು, ಯಾರನ್ನ ಕಟ್ಕೊಂಡು ಏನು ಯಾರು ಕಟ್ಕೊಂಡು ಏನಾಗಬೇಕು? ಇವತ್ತಿನ ಕಾಲದಲ್ಲಿ ಅವ್ರವ್ರ ಜೀವನ ಅವ್ರವ್ರಿಗೆ ಹೆಚ್ಚು ಕಣಜ್ಜಿ. ನಾವು ಸುಮ್ಮನೆ ಹಂಗೆ ಅನ್ನೋದು. ಯಾವ ಅಣ್ಣು ಆಯ್ಕಿಲ್ಲ, ಯಾವ ತಮ್ಮನೂ ಆಯ್ಕಿಲ್ಲ, ಯಾವ ಅಕ್ಕಂಗಿರು ಆಯ್ಕಿಲ್ಲ, ಸುಮ್ಮನೆ ಹಂಗೆ ಆಡೋದಷ್ಟೇ. ಎಲ್ಲರೂ ಹೇಗಿತ್ತೇನೋ ನಮ್ಮ ತಾವು ಇಲ್ದೋದಾಗೆಲ್ಲ ಗೊತ್ತು ಬರೋದು.
ಸುಮ್ಮನೆ ಕುತ್ಕೊ ಮಗ, ನೀನಾಗಿ ನೀನು ಮಾಡ್ಕೊಬಿಟ್ಟು ಯಾಕೆ ಹೋದೆ ನೀನು ಮನೆ ಬಿಟ್ಟು? ಹೋಗ್ಬೇಡ್ದಾಗಿತ್ತು ನೀನು ಅಂತವನು. ಯಾಕಪ್ಪ ಹೋದೆ ನೀನು? ಈಗ ಹೋಗೋದು ಹೋಗ್ಬಿಟ್ಟು ಹಿಂಗೆ ಮಾತಾಡ್ತಿಲ್ಲ ನೀನು, ಸರಿಯಾ ನೀನು?
ಅಯ್ಯೋ ಅಜ್ಜಿ, ನಾನು ಹೋಗಿ ಎಷ್ಟು ದಿವಸ ಆಯಿತು? ಊರು ಬಿಟ್ಟು ಎಷ್ಟು ದಿವಸ ಆಯ್ತು ಹೇಳು? ಎಲ್ಲಿಗೆ ಹೋಗಿದ್ದು ಏನು ಎಂತು ಅಂದ್ಬಿಟ್ಟು ನಾನು ಫೋನ್ ಸ್ವಿಚ್ ಆಫ್ ಮಾಡ್ಕೊ ಹೋಗಿದ್ನಾ ಅಂತ ಯಾರು ಇರೋರು ಒಂದು ಫೋನ್ ಮಾಡಿ ಕೇಳಿಲ್ವಲ್ಲ ಯಾರ್ಯಾದ್ರೂ? ಹಾಂ, ಯಾರು ಒಬ್ಬರು ಬೇಡಕನವ, ಇವ್ರ ಮನೆಯವ್ರಿಗೆ ನಾನು ದ್ರೋಹ ಮಾಡಿಬಿಟ್ಟಿದ್ದೆ, ನನ್ನ ತಂಗಿಗೆ ಏನು ಮಾಡಿದ್ದೆ? ಅವಳು ಯಾರೇ ಒಂದು ಫೋನ್ ಮಾಡಿ ಹೆಂಗಿದ್ಯಣ್ಣ ಎಲ್ಲಿದ್ಯಣ್ಣ ಅಂತ ಒಂದು ಮಾತು ವಿಚಾರಿಸ್ನಿವಲ್ಲ ಅವಳು. ಎಷ್ಟೆಷ್ಟು ವಿಷಯಗಳು ತುಂಬ್ಕೊಂಡಿದ್ದಾರೆ ಇವರೆಲ್ಲವ ಅಂತ ಅದನ್ನೇ ಯತ್ನೆ ಮಾಡ್ತಾ ಕುಂತೀನಿ ಕಣಜ್ಜಿ ನಾನು. ನನ್ನಿಂದ ಅಡ್ಡಲ್ಲ ನಾನು, ನನಗೂ ಎಲ್ಲ ಅರ್ಥ ಆಯ್ತದೆ. ಇವ್ರ ಬುದ್ಧಿಗಳೆಲ್ಲ ನಾನು ನೋಡಿ ಸಾಕಾಗಿ ಸುಮ್ಕಿರಿ. ಯಾಕೆ
ಸುಮ್ಮನೆ ಇರ್ಲ ಮಗ, ನೀನು ಬರೀ ಸುಮ್ಮನೆ ಅಲ್ಲ ಕೋಪ ಅರ್ಥ ಮಾಡ್ಕೊಂಡು ಮಾಡ್ಕೊಂಡು ಹೋಯ್ತೀಯ ಕಣ.
ಅಪಾರ್ಥ ಅಂತ ಅಲ್ಲ ಕಣಜ್ಜಿ ನಾನು ಹೇಳೋದು, ಅಪಾರ್ಥ ಅನ್ನೋ ಪ್ರಶ್ನೆ ಬರೋಕಿಲ್ಲ. ನಾನೇನು ಅಪಾರ್ಥ ಮಾಡ್ಕೊಂಡಿಲ್ಲ ಇರೋದನ್ನ ಇಷ್ಟು ದಿವಸ ಅಪಾರ್ಥ ಮಾಡ್ಕೊಂಡಿದ್ದೆ, ಈಗ ಸರಿಯಾಗಿ ಯತ್ನೆ ಮಾಡಿದೆ. ಬಿಡು ಸುಮ್ಮನೆ ಪಾಪ, ಯಾಕೆ ಯಾಕೆ ಸುಮ್ಮನೆ ಮಾತು ನಮ್ಮಿಂದ ಯಾಕೆ ತೊಂದರೆ ಬಿಡು.
ಆಯಿತು ಹೋಗು, ಊಟ ಇಕ್ಕಿಸ್ಕೊಂಡು ಒಲೆ ಒಲೆ ಊಟ ಮಾಡು ಮಗ.
ಬೇಡಕ ಸುಮ್ಕಿರಜ್ಜಿ, ಬಾ ಮನೆ ಕಡೆಗೆ ನೀನು ತಿರ್ಗಾಡ್ಕೊಂಡು ಬರೋಕೆ ಇಲ್ವಲ್ಲ. ನೀನು ಒಬ್ಳೆ ನೋಡು ನನಗೆ, ನನ್ನ ಕಡೆಕಿರೋಳು, ನಾನು ಮಾತಾಡ್ಸೋಳು ನೀನು ಒಬ್ಳೇ, ಯಾವ ಮಕ್ಕಳು ಇಲ್ಲ ಯಾರೂ ಇಲ್ಲ, ನೀನು ಒಬ್ಳೆ ನನಗೆ ಇಷ್ಟ ಆಗೋದು ನನಗೆ.
ಆಯಿತು ಸುಮ್ಕಿರ, ಅವರೆಲ್ಲ ಏನು ಮಾಡಿದಾರಪ್ಪ? ಹಾಂ, ನಾನು ಏನು ಕೊಟ್ಟು ಮಡಗಿದ ನಿನಗೆ ಇಷ್ಟ ಆಗಕ್ಕೆ? ಏನು ಕೊಟ್ಟಿದ್ದಾನು ನಿಮ್ಮ ಅಜ್ಜಿನಾರ ನೀನು ಸಾಕೋಳೆ ಸುಮ್ಕಿಲ್ಲ ಮಗ, ನೆನ್ಸ್ಕೋಬೇಕು ಕಣಪ್ಪ ನೀನು. ನನ್ನ ತಂಗಿ ನಿನ್ನ ಕೆಳಗೆ ಕಿಳಿಸ್ದಂಗೆ ತಿಕ್ಕ ಮಣ್ಣು ಮಾಡ್ದಂಗೆ ಸಾಕೋಳೆಕಲ್ಲ, ಅದನ್ನ ಅರ್ಥ ಮಾಡ್ಕೋಬೇಕು ನೀನು.
ಅಯ್ಯೋ ಸಾಕವ್ರೆ, ಏನು ಯಾರು ಪ್ರಪಂಚದ ಮೇಲೆ ಸಾಕಿಲ್ಲ ಬಿಡು ಮಕ್ಕಳೇ, ಹಂಗೆ ಸಾಕಿದ ಬಾಕವ್ರೆ. ಸುಮ್ಮನಿರಜ್ಜಿ, ಅವ್ರ ಮಾತು ಅವ್ರ ನಾಟಕ ಎಲ್ಲ ನಂಗೆ ಚೆನ್ನಾಗಿ ಗೊತ್ತು ಕಣ.
ಆಯಿತು ಸುಮ್ಮನಿರವ, ಸುಮ್ಕಿರ ಆಯಿತು. ಹ್ಞೂ ಒಲೆ ಊಟ ಇಕ್ಕಿಸ್ಕೊಂಡು ಹ್ಞೂ ಉಣ್ಣೋಗ ಒಂಚೂರೇ
ಯಾವ ಊಟನೂ ಬೇಡ ಏನು ಬೇಡ ನನಗೆ, ಬೇಡ ನನಗೆ
ರಶ್ಮಿ. ಹ್ಞೂ ಒಂಚೂರು ಕಾಪಿನಾರು ಕಾಯಿಸ್ಕೊಡು ಬಾವನ್ಗೆ.
ಯಾವ ಕಾಪಿನೂ ಬೇಡ ಏನು ಬೇಡಕ, ಸುಮ್ಮ ಕೂತ್ಕೋ.
ಏನೀಗ ಏನ್ಲ?
ಹ್ಞೂ ಬರಂಗಿಲ್ವ ಹಂಗಾರೆ? ಮನೆಗೆ ಬರಂಗಿಲ್ವಾ ಹೇಳು? ಹ್ಞೂ ನೀನು ಪರವಾಗಿಲ್ವಾ ಸುಮಾರಾಗಿದ್ದೀ ಹಂಗಾರೆ? ನಾನು ನನ್ನ ಮನೆಗೆ ನಾನು ಬರಂಗಿಲ್ಲ ಅಲ್ವಾ?
ಉಂಕಲ ನಾನೇ ಬಾಕ್ಲಲ್ಲಿ ಅಂಟಿಸ್ಬಿಟ್ಟಿನಿ, ಗೋವಿಂದ ಬರಂಗಿಲ್ಲ ಮನೆ ಒಳಕ್ಕೆ ಅಂತ ಹರ್ಸಿಸ್ಬಿಟ್ಟು ಅಂಟಿಸ್ಬಿಟ್ಟಿನಿ ಕಣಪ್ಪ. ಸುಮ್ಮನೆ ಕೋಪ ಹತ್ತಿಸ್ಬೇಡ ನನಗೆ.
ಹ್ಞೂ ಕ್ವಾಪತ್ತದ ಕ್ವಾಪ ನಿನಗೆ ಅಜ್ಜಿ. ಹ್ಞೂ ನಾನು ಪಟೇಲಪ್ಪನ ತಕ್ಕ ಹೋಗಿದ್ದೆ ನ್ಯಾಯ ಕೊಡೋಕ್ಕೆ ಅಂತ.
ಏನೇ ಏಕೆ ಏನು ನ್ಯಾಯ ಕೊಡಕ್ಕೆ ಹೋಗಿದ್ಲ?
ಓ ಏನಂದರೆ ಅಲ್ಲ, ಒಂದು ತಿಂಗಳಾಯ್ತಲ್ಲ ನಾನು ಹೋಗಿ, ಎಲ್ಲಿಗೆ ಹೋಗಿದ್ದೆ ಏನು ಎಂತು ಅಂತ ಒಂದು ಫೋನ್ ಮಾಡಿಲ್ವಲ್ಲ. ನಾನು ಸತ್ತೋದ್ರೆ ನಾಳೆ ದಿವಸಕ್ಕೆ ನೀವು ನನ್ನ ಹೆಂಡ್ತಿ ಮಕ್ಕಳು ಸಾಕಿರಾ?
ಇನ್ನು ಮಕ್ಳ ನಾವು ಸಾಕಿದವಪ್ಪ. ಸಾಕಿಲ್ಲ ಸಾಕಿಲ್ಲ. ಈಗ ಯಾರ ಮನೆ ನೀನು ಎರ್ತಿ ಮಕ್ಕಳು?
ಯಾರ ಮನೆ ಇದ್ದವು?
ಅವ್ರು ನೋಡ್ಕತೀಯೇ, ಅವ್ರನ್ನ ನಾನು ಹೇಳ್ತಾ ಇರೋದು ನನ್ನ ಬಿಮಲ್ನುವೆ ಲತನುವೆ.
ಅಯ್ಯೋ ಅಯ್ಯೋ ಅಯ್ಯೋ, ಭೀಮಲ್ ಮಾತ್ರ ಉಡ್ಸಿದೀಯ ನೀನು ಇವೆರಡನ್ನ? ಯಾರು ಹುಟ್ಟಿದವು? ಕರ್ಕ ಹೋಯ್ತೀನಿ ತಡ, ಗುರ್ಸಟ್ಟಿತ್ತಕ್ಕೆ ಹೋಯ್ತೀನಿ, ಬರ್ಲ ನೋಡ್ಬಿಟ್ಟು ಕೇಳ್ತೀನಿ. ನಾಚಿಕೆ ಮಾನ ಮರೋದಿಲ್ಲ ನಿನಗೆ, ಬೊಗಳ್ತೀಯ ತಿರ್ಗವ ನೀನು? ಹಾಂ, ನಾಚಿಕೆ ನಿನ್ನ ಜನ್ಮಕ್ಕೆ. ಏನಂಗೆ ಮಾತಾಡ್ತಿದ್ದೀನಿ ನೀನು? ಯಾಕ್ಲಂಗೆ ಮಾತಾಡಿಯ ನೀನು? ಯಾಕಂಗೆ ಮಾತಾಡಿಯ ನೀನು? ಏನಾಗಿದೆ ನಿನಗೆ? ಕೇಳಿ ಬಂದಿದ್ದು ನಿನಗೆ ಕೇಳುವ ಕೊಡ್ಸ್ಕೊಂಡು ಕೂತಿದ್ದು ಮುಂಡೆ ಮಗನ ನಿನಗೆ. ಸರಿಯಾಗಿ ಇಳಿಸ್ಬಿಡ್ತೀನಿ ಮುರುವದಿಯ ನಿನಗೆ, ಲೋಪರ್ ನನ್ನ ಮಗನೇ. ಅಲ್ಲ, ಈ ಮಕ್ಳು ಯಾರಿಗೂ ಎಲ್ಲಿಗೆ ಅದೆಲ್ಲಿ ಕಳಿಸ್ಲಾ? ಮತ್ತೆ ನಿನ್ನ ನನ್ನ ಮನೆಗೆ ಯಾಕೆ ಕಳ್ಸಿದ್ದೀನಿ ನೀನು? ನಾನೇ ಸಾಕಲ್ಲ, ನನಗೆ ಹಣೆ ಬರ್ ಬಂದಿದ್ದಲ್ಲ ನನಗೆ ಸಾಕಕ್ಕೆ.
ಕಳಿಸು, ನಾನು ಬೇಡ, ನಾನು ಸಾಕಕ್ಕಿಲ್ಲ ಅಂತ ನನ್ನ ಮಗಳನ್ನ ಸಾಕ ಗೊತ್ತಿಲ್ವಾ?
ಅಯ್ಯೋ ಸಾಕಕ್ಕಿಲ್ವಪ್ಪ, ಈಗ ಸಂಬಳ ಬರ್ತದೆ ನಿನ್ನ ಮಗಳಿಗೆ, ಸಾಕತಿಯೇ? ನಿನ್ನ ಬುದ್ಧಿ ನನಗೇನು ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ದಿಲ್ಲ ನಿನ್ನ ಬುದ್ಧಿ ಅಲ್ಲವೇ? ನನ್ನ ಕಂಡಿನ ನಿನ್ನ ಬುದ್ಧಿಗಳನ್ನೇ ಚೆನ್ನಾಗಿ ಏನು ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ದೀನಿ ನಿನ್ನ ಬುದ್ಧಿ ಗೊತ್ತಿಲ್ಲ ಅನ್ಕೊಂಬಿಟ್ಟಿದ್ದೀಯ ಹೇಳು? ಚಂದ ಗೊತ್ತು ನನಗೂ ನಿನ್ನ ಬುದ್ಧಿ. ನೀನೇನು ಎಂತು ಅನ್ನೋದನ್ನ ಎಲ್ಲ ತೋರಿದಿ. ಸುಮ್ ನೀರ್ನೇ ಮನೆ ಬಂದವನಲ್ಲ, ಅದಕ್ಕೆ ಮಾತಾಡಿಯ ನೀನು? ಮತ್ತೆ ಹೇಳಕ ಹೆಂಗ್ ಬೊಗಳ್ತಾವ ನೋಡಕ ಅವನು. ಮನೆಗೆ ಬರ್ಲಿ, ಅವ್ನು ಬರ್ಬೇಡ ಅಂತ ಯಾರು ಹೇಳ್ದಾರು ಇಟ್ಕೊಂಡ್ ಕೂತಿದಾರ? ಅವನ ತಾನೇ ಓಡೋಗಿದ್ದು ಎತ್ತಿ ಕರ್ಕೊಂಡು. ಇರ್ಬೇಡ ಬರ್ಬೇಡ ಅಂತ ಯಾರು ಹೇಳಿದಾರು?
ನಿನ್ನಂತವಳು ಮನೇಲಿದ್ದರೆ ಬರೋದೇ ಮನೆಗೂ ಬರೋದೇ ಇನ್ನೊಂದು ತಕೂ ಹೋಗೋದೆಯಾ? ಸರಿಯಾ? ನಿನ್ನ ಬುದ್ಧಿ ಎಲ್ಲ ನಾನು ಚೆನ್ನಾಗಿ ಕಂಡೇನಿಕ, ಸುಮ್ಮ ಕೂತ್ಕೋ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡಬೇಡ ನೀನು. ನಿನ್ನ ಬುದ್ಧಿ ನನಗೇನು ಗೊತ್ತಿಲ್ಲ ಅನ್ಕೋಬೇಡ, ನಿನ್ನ ಬುದ್ಧಿ ಕಂಡೇನಿಕನ. ಅಲ್ಲ, ಎಷ್ಟು ಮಟ್ಟಿಗೆ ಮಾತಾಡ್ತೀಯ ನೋಡಿ, ಎಷ್ಟು ಮಟ್ಟಿಗೆ ಏನು ನೀನೇ ಸರಿ ಮಾತ್ಕೊಳ್ತಿರೋಳು, ಯಾವ ಥರ ಮಾತಾಡ್ತಿದ್ದೀ ಅಂತ. ನಿನ್ನಂತವಳಿದ್ರೆ ಮನೇಲಿ ಮನೆ ಉದ್ಧಾರ ಆಯ್ತದೆ. ಅಲ್ಲ, ನನ್ನ ತಮ್ಮನ ನಾನು ಚೆನ್ನಾಗಿದ್ದು ತಂದೆ ಒಂದೇ ಮುಡ್ಬಿಟ್ಟಲ್ಲ ನನ್ನ ತಮ್ಮನಿಗೂ ನನಗೂ ಜಗಳವ. ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ದೆ ಅಣ್ಣ ತಮ್ಮದಿರ್ಗೆ ತಂದು ಮಾಡ್ಬಿಟ್ಟು ತಮಾಷೆ ನೋಡಬೇಕು ಅಂತ ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ದೆ.
ಯಾರೆಲ್ಲ ತಮಾಷೆ ನೋಡಕ್ ಬಂದಿದ್ದಾರು? ಯಾರು ತಮಾಷೆ ನೋಡಕ್ ಬಂದಿದ್ದಾರೆ? ಏನಂತ ಮಾತಾಡ್ತಿದ್ದೀನಿ ನೀನು? ಏನಂತ ಬೊಗಳ್ತಿದ್ದೀನಿ ನೀನು? ಇಳಿಸ್ತೀನಿ ಸರಿ ಸರಿಯಾಗಿ ಮಾಡ್ಬೋದಿಯಾ? ಕಂಡಿದ್ದೀಯಾ ನೀನು ಹೆಂಗೆ ಇಳಿಸ್ತೀನಿ ಅಂತ ಇಳಿಸಿದ್ರೆ? ಓ ಅಲ್ಲ, ಯಾವ ಥರ ಮಾತಾಡ್ತಾನೆ ನೋಡು. ಏನು ಥರ ಮಡಗಿದೆ ನಿನ್ನ ಯಾವಾಗ ಇರ್ಬೇಡ ಅಂತಂದಿನ್ನ ಅವ್ನು ಅಷ್ಟು ಮಾಡೋಣ. ಹಾಂ, ಅವ್ನ ಯೋಗ್ಯತೆ ಅವ್ನು ಮಾಡಂತ ಯೋಗ್ಯತೆ ಉಳ್ಸ್ಕೊಳ್ಳೋದು ಇದ್ದದ ನಿನಗೆ ಅಂತ ಯೋಗ್ಯತೆ ಇದ್ದದ್ದು ಹೇಳಿ ನಿನಗೆ.
ಸುಮ್ಮನೆ ಬಾಯಿ ಮುಚ್ಕೊ ಕೂತ್ಕೊಂಡು ನೀನು ಜಾಸ್ತಿ ಮಾತಾಡಬೇಡ ನೀನು, ನಂಗೆ ಅವೆಲ್ಲ ಬೇಡ ಅಜ್ಜಿ. ನನ್ನ ಪಾಲು ನಾಸ್ತಿ ಏನಿದೋ ಕೊಡು.
ಅಕ್ಕ ನೋಡ್ದ ನೋಡ್ದಕ್ಕ ಎಷ್ಟು ಮಟ್ಟಕ್ಕೆ ಬಂದವನೇ ಅಂತ. ಪಾಲ್ ನಾಸ್ತಿಯ? ಅದೇನು ಕೊಟ್ಟ ನಿನ್ಗೆ ಪಾಲ್ ನಾಸ್ತಿಯ? ನಿನಗೆ ಕೊಡವ ನಾವು? ನಿನ್ನ ಪಾಲ್ ನಾಸ್ತಿಯ? ಯಾವ ಆಸ್ತಿನೂ ಇಲ್ಲ ಏನೂ ಇಲ್ಲ ಕಂತ ಹೋಗು, ಯಾರು ಕೊಟ್ಟರು? ಓ ಪರವಾಗಿಲ್ಲ.
ಓ ಯಾಕೆ ಯಾಕೆ ಕೊಡಕ್ಕಿಲ್ಲ ಅಂತೀಯ ನೀನು? ಹಂಗಾರೆ ನಾನು ಹುಟ್ಟಿಲ್ಲ ನಮ್ಮ ಅಪ್ಪನಿಗೆ ಬರ್ಲಿ ಸತ್ತಾಡು ಬಡಿಯೋದ ಕೇಳ್ತೀನಿ.
ಯಾರು ಬಡ್ಡಿ ತಂದಿಲ್ಲ ನೀನು? ನನ್ನ ಮಗನ ಬಡ್ಡಿ ತಂದಿಲ್ಲ? ನನ್ನ ಬಡ್ಡಿ ಬೇಕಲ್ಲ ನಿನಗೆ? ಎಷ್ಟು ಬಡ್ಡಿ ಕೊಟ್ಟಿದ್ದಲ್ಲ ನನಗೆ? ಕೊಟ್ಟಿದ್ದಿಲ್ಲ ನನಗೆ ನೀನು? ಏನಂಗೆ ಮಾತಾಡ್ತಿದ್ದಿಲ್ಲ ನೀನು?
ಮತ್ತು ಆಸ್ತಿ ಕೊಡಕ್ಕಿಲ್ಲ ಅಂತೀಯ, ಹಂಗಾರೆ ನಾನು ಹುಟ್ಟಿಲ್ಲ ನಮ್ಮ ಅಪ್ಪನಿಗೆ ನಾನು.
ನೀನು ಹುಟ್ಟಿಲ್ಲ ಅಂತ ನಾನು ಹೇಳಕ್ ಬಂದಿಲ್ಲ ನಿನಗೆ, ಸರಿಯಾ? ನಿನ್ನ ಬುದ್ಧಿಯ ನನ್ ಕೊಟ್ಟು ತೋರಕ್ ಬರ್ಬೇಡ, ನಿನ್ನ ದೌಲತ ನನ್ ಕೊಟ್ಟು ತೋರಕ್ ಬರ್ಬೇಡ ನೀನು, ಆಯ್ತಲಾ? ನಿನ್ನ ಬುದ್ಧಿ ನಿನ್ನ ದೌಲತ ನಿಂತ ಬಡಿಕೋ. ನಿನ್ ದೂರಂಕರ ಇದ್ರ ನಿಂತವಿರ್ಲಿ, ನನ್ ತಕ್ ಬೇಡ ನನಗೆ. ಹಾಂ, ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು, ಸರಿಯಾಗಿ ಮುರುವದಿ ಇಳಿಸ್ಬಿಟ್ಟ ನಾನು, ಆಯ್ತಾ? ಜಾಸ್ತಿ ಮಾತು ಕಿತ್ತಾಡಕ್ ಬರ್ಬೇಡ ನೀನು, ಹೇಳ್ತೇನೆ ಕೇಳ್ಕೊ. ಓ ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಅನ್ಕೊಬಿಟ್ಟಿದ್ದಿಲ್ಲ ನೀನು? ಏನು ಅನ್ಕೊಬಿಟ್ಟಿದಿ ಅಂತ ನೀನು? ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಕ ಅಲಕಲ ಏನ್ಲ ನೀನು ಮಾತಾಡೋದು ನೀನು? ಯಾಕ್ಲ ಪಾಲ್ ಕೊಟ್ಟಾರ ನಿನಗೆ? ಯಾಕ್ಲ ಕೊಡಬೇಕು ಪಾಲ? ಒಲಲ್ಲ ಯಾರಿಗೂ ಕೊಡಕ್ಕಿಲ್ಲ ಕತೆ. ನಾ ಪಾಲ ಕೊಟ್ಟು ಕಳ್ಸ್ಬಿಟ್ರೆ ಮಕ್ಳಿಗೆ ಮಾಡಿ ಇವಕ್ಕೆ ಮಕ್ಕಳನ್ನ ತಂದು ಎರಡು ತಿಂಗಳು ಆಯ್ತಲ್ಲ ಬಿಟ್ಟು ನೀನು. ಹಾಂ, ಮಕ್ಕಳನ್ನ ಮೇ ಮಕ್ಳ ಮೇಲೆ ಚೂರು ಜ್ಞಾನ ಇದ್ದದ? ನನ್ನ ಮಕ್ಕಳ ನೋಡಬೇಕು ಮಾತಾಡ್ಸ್ಬೇಕು ಅನ್ನೋದು ಜ್ಞಾನ ಇದ್ದದ ನಿನಗೆ? ಜ್ಞಾನ ಇದ್ದದ ಹೇಳು, ಜ್ಞಾನ ಇದ್ದದ ಹೇಳ.
ಆ ಕಳ್ಸು ಮನೆಗೆ, ನಾನು ಸಾಕತ್ತಿ, ನನ್ಗೆ ಗೊತ್ತು ಸಾಕಳಕ್ಕೆ, ನನ್ನ ಮಕ್ಕಳನ್ನ ಸಾಕಕ್ಕೆ ನಂಗೆ ಗೊತ್ತಿಲ್ವಾ? ನೀನೇ ಕರ್ಕೊಂಡು ಇಸ್ಕೊಂಡಿದ್ದಿ.
ಕೇಳಿ ಅಂತ ಇಸ್ಕೊಂಡಿನಿ. ಇಲ್ಲ ನಿನಗೂ ಬೇಡ ಅಂತ ತೊಳೆದ್ಮೇಲೆ ಇನ್ನೆಲ್ಲ ಇನ್ನೇನು ಮಕ್ಕಳನ್ನ ನಾನು ಇಸ್ಕೊಳ್ದೆ ನೀನು ಯಾರು ಇಸ್ಕೊಂಡರು? ಲ ನಿನ್ ಪಾಲ್ನಾಸ್ತಿಯ ನಿನ್ಗೆ ಏನು ಸಲ್ಬೇಕು ಕೇಳ ಹೇಳ್ತೀನಿ.
ಅದೆಲ್ಲ ಬೇಡ ನನಗೆ ನನ್ನ ಪಾಲನ್ನ ಆಸ್ತಿ ಕೊಡು.
ಮೂರು ಎಕರೆ ಜಮೀನು, ಇನ್ನೇ ನೀನು ಕೋಟಿ ಗಟ್ಟಲೆ ಇದ್ದದ, ಹತ್ತು ಎಕರೆ ಇಪ್ಪತ್ತು ಎಕರೆ ಇದ್ದದಲ್ಲ. ಮೂರು ಎಕರೆ ಜಮೀನು, ಮೂರು ಎಕರೆ ಮಾದೇವನ್ಗೆ ಒಂದು ಎಕರೆ, ಸೋಬಿತನ್ಗೆ ಒಂದು ಎಕರೆ, ನಿನಗೆ ಒಂದು ಎಕರೆ. ನಿನ್ನೆ ಒಂದು ಎಕರೆಲಿ ಎರಡು ಭಾಗ, ಹಿರಿಯರ್ತಿಗೆ ಒಂದು ಭಾಗ, ಕಿರಿಯರ್ತಿಗೆ ಒಂದು ಭಾಗ. ಹಿರಿಯರ್ತಿದ ಆಲೆಯ ಎರಡು ಎಕರೆ ಕಾಲು ಎಕರೆ ಬರ್ದಾಯ್ತು. ಇವನು ಒಂದು ಅರ್ಧ ಎಕರೆ ಅದ ಮಗಿನ ಹೆಸ್ರು ಬರ್ದೀನಿ. ಏನು ಮಾತಾಡೋದು ನೀನು? ನಿನ್ನ ಕೈಲಿ ಹೇಳ್ಸ್ಕೋಬೇಕಲ್ಲ ನಾನು. ನನಗೂ ಗೊತ್ತುಕಲ್ಲ ಏನು ಮಾಡಬೇಕು ಅಂದ್ಬಿಟ್ಟು ಕಂಡೀವಿ ನಾನುವೇ, ನಾನು ಕಂಡೀವಿ, ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ನಾನು.
ಏನು ಸೋಬಿತ ಕಾ ಕೇಳಿದಾಳೆ ಆಸ್ತಿ ಆಸ್ತಿ ಬೇಕು ಅಂದ್ಬಿಟ್ಟು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೀನಿ ನೀನುವೇ. ಅವಳಿಗೆ ಕೊಟ್ಟು ಏನು ಇಲ್ಲಿ ಕೊಟ್ಟು ಏನು ಇಲ್ದತ್ತಕ್ಕೆ ಮದುವೆ ಮಾಡಿದ್ವ ನಾವು? ಓ ನೀನು ಒಳ್ಳೆ ಚೆನ್ನಾಗಿ ಹೇಳ್ತಾ ಇದ್ದೆ, ಅವಳಿಗೆ ಕೊಡಬೇಕು. ಅವ್ನು ಸರಿ, ನೀನು ಒಳ್ಳೆ ಚೆನ್ನಾಗಿ ನಿನ್ನ ನಿನ್ನೆ ಬಿಡ್ಬೇಕು ನಾ ಹೇಳಕ್ಕೆ.
ಈಗ ಹೇಳಿದ್ರೆ ಇದೊಳ್ಳೆ ಸರಿ ನೋಡಕ್ಕೆ ಹೆಂಗೆ ಹೇಳ್ತಾ ಇದ್ದಾನು ನೋಡು. ಯಾಕೆ ಅವಳು ಹುಟ್ಟಿಲ್ವಾ? ಅವಳಿಗೂ ಕೊಡೋದೇ ಒಂದು ಭಾಗವ. ಅವಳು ಬೇಕು ಬ್ಯಾಡವ ಅಂತ ನಾನು ಕೇಳಕ್ಕೂ ಇಲ್ಲ. ನಾನು ನಾಳೆ ಬರ್ದಾಯ್ತಕ್ಕಂತ ಹೋಗ್ಲ ಹೋಗು. ಅವ್ನಿಗೆ ಬಿಮ್ಮಲ್ಗೆ ಅರ್ಧ ಎಕರೆ, ಅವೈಕಳಿಗೆ ಕಾಲು ಕಾಲು ಎಕರೆ, ಸೋಬಿತಂಗೆ ಒಂದು ಎಕರೆ, ಮಾಧವನ್ಗೆ ಒಂದು ಎಕರೆ ಬರ್ದಿನಿ ಕಣ.
ನಿನ್ನಂಥ ಮನೆ ಆಳಿರು ಮನೇಲಿ ಒಬ್ಬೊಬ್ರು ಇದ್ಬಿಟ್ರೆ ಮನೆ ಎಲ್ಲ ಊರು ಉದ್ದಾರ ಹಾಕಿರ. ನಿನ್ನಂಥ ಇದ್ಬಿಟ್ರೆ ನಿನ್ನಂಥ ಮನೆ ಆಳಿ ಅಲ್ಲ ನೋಡು ಎಷ್ಟು ಮಾಡ್ತಾನೆ ಮೋಸ ಮಾಡ್ತಾಯಿದ್ದೀನಿ ನನಗೆ ಅನ್ಬಿಟ್ಟು. ಏನಂತ ಬೊಗಳಿದೆ ನೀನು? ಏನಂತ ಬೊಗಳಿದೆ ನೀನು? ಏನಂದಿದೆ ಹೇಳು ಲೋ. ಅವ್ರೇನು ಬಂದಾರ? ನನ್ನ ನಾನು ನಿನಗೆ ಕಲ ನಿನಗೆ ಕೊಡ್ತೀನಿ ಕಲ ಅಂದ್ಬಿಟ್ಟು ಈಗ ನೋಡಿ ಯಾವ ಥರ ಬುದ್ಧಿ ಕಲ್ತಿದ್ದೀನಿ ಅಂದ್ಬಿಟ್ಟು.
ಓ ಇಲ್ಲಕಂತ ಬಂದ್ಬಿಡ್ಲಾ, ಇಲ್ಲಕಂತ ಬಂದ್ಬಿಡು ನೀನು ಹೇಳ್ಬಿಟ್ಟಲ್ಲ. ಅದಕ್ಕೆ ಈಗ ನಾನು ಓ ನಿನ್ನ ಹೆಸರು ಬರ್ದು ಬಿಡೋದಂತಿದೆ. ಬರೇನು ಕಲ ಬರ್ದೆ ಬರೇ, ನಾನು ನಿನಗೆ ಅನ್ಯಾಯ ಮಾಡ್ತಿದ್ದಿಲ್ಲ. ನೀನು ಆ ವೈಕಲ್ನ ಕಡೆಗಂದ್ಮೇಲೆ ನೀನು ಹೊಟ್ಟೆಲಿ ಹುಟ್ಟು ಮಕ್ಕಳು ನೀನು ಕಡೆಗಂದ್ಮೇಲೆ ಇನ್ಯಾರನ್ನೂ ಕಡೆಗಣಕ್ಕಿಲ್ಲ ಅನ್ಕೊಬಿಟ್ಟಿದ್ದಿಲ್ಲ ನೀನು. ನಾನು ಎಲ್ಲರಿಗೂ ಐಕಳಿಗೆ ಕಾಣಿಸ್ತೀನಿ ಹೋಗು. ನಿನ್ನ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ ಕಣ. ನಿನ್ನ ಮಗನಿಗೆ ಎಲ್ಲ ಎಲ್ಲೋ ನಿನ್ನ ಕಡೆದು ಒಂದು ಎಕರೆಯಲ್ಲಿ, ಹಿರಿಯರ್ತಿಗೆ ಒಂದು ಎಕರೆ, ಹಿರಿಯರ್ತಿಗೆ ಅರ್ಧ ಎಕರೆ, ಕಿರಿಯರ್ತಿಗೆ ಅರ್ಧ ಎಕರೆ. ಅದರಲ್ಲಿ ಕಿರಿಯರ್ತಿದ ನಿನ್ನ ಕಿರಿಯರ್ತಿ ಮಗನಿಗೆ ಬರ್ತೀನಿ, ಹಿರಿಯರ್ತಿದ ಹಿರಿಯರ್ತಿದ ಎರಡು ಮಕ್ಳಿಗೆ ಬರ್ತೀನಿ. ಇನ್ನೆಂತ ಯಾರಿಗಲೇ ಓಲ ಓಲ ಅದು ಯಾರಿಗೂ ಒಪ್ಸಿ ಪಡೆಲ್ಲ ಪುಂಗೆ ಒಪ್ಪಿಸೋಲ್ಲ ಇನ್ಯಾವ ಒಪ್ಪರ ಇಲ್ವಾ ಕೇಳಲ್ಲ. ಜಾಸ್ತಿ ಮಾತಾಡ್ಬೇಡ ನೀನು. ಓಲ ಎದ್ದಿ ಕಂಡೇನಿ ಕಣ ನಿನ್ನ ಬುದ್ಧಿಯ. ಎರ್ತಿ ಮಾತು ಕಟ್ಕೊಂಡು ಕಟ್ಕೊಂಡು ಕುಣಿತಿದ್ದಿಲ್ಲ ನೀನು, ಕುಣಿಲ ನೋಡ್ತೀನಿ ನಾನು. ನಿನ್ನ ಬುದ್ಧಿ ಅಲ್ಲವ ನನಗೆ ಗೊತ್ತು ಕಣ, ಚೆನ್ನಾಗಿ ಗೊತ್ತು ನನಗೂ.
ನನಗೆ ಗೊತ್ತು ನಿನ್ನ ಬುದ್ಧಿ ಅಲ್ಲವ, ಸಾಯ್ಲಿ ಅಂತ ಕಾಯ್ತಿದ್ದಕ್ಕೆ ಸುಮ್ಕಿರು. ನಾನು ಸಾಲ ಸೋಲ ಮಾಡ್ಕೊಂಡಿನಿಲ್ಲ ಗೊತ್ತಲ್ಲ ನಿನಗೆ, ಅದಕ್ಕೆ ಏನಾರು ಮಾಡ್ಕೊಂಡು ಸಾಯ್ಲಿ ಅಂದ್ಬಿಟ್ಟು ಹಿಂಗೆ ಆಡ್ತಾಯಿದ್ದೀನಿ ಅಂತ ನನಗೂ ಚೆನ್ನಾಗಿ ಗೊತ್ತು.
ಯಾಕೆ ಸತಿ ನಿನಗೆ ತಿಕನ ಬತ್ಕೊಂಡಿದ್ದ ಸಾಯಕ್ಕೆ? ಸಾಯಕ್ಕೆ ಯಾರು ಸಾಯಿಲ್ಲ ಅಂತ ನಾನೇ ಆರೈಸರ್, ನೀನಾರು ಆರೈಸ್ತಿ? ನನಗೆ ಯಾಕೆ ಹೇಳಿಯ ನೀನು? ಇರೋದು ಕಲೆ ಕಾನೂನೇ ಕಾನೂನೇ ಒಪ್ತದೆ. ಓಲ ಅದು ಯಾರಿಗದು ಏನು ಕಂಪ್ಲೇಂಟ್ ಕೊಟ್ಟು ಕೊಡೋಲ್ಲ ನಾನು ನೋಡ್ತೀನಿ. ಓಲ ಅದು ಯಾರು ಒಪ್ಪಕ್ಕಿಲ್ಲ ನಾನು ನೋಡ್ತೀನಿ.
ನಿಮ್ಮಂಥ ಬಡ್ಡೆಕ್ಳು ಮನೇಲಿ ಇದ್ಬಿಟ್ರೆ ಮನೆ ಉದ್ಧಾರ ಆಯ್ತದಕ್ಕಂತ ಹೋಗು. ಮೊದಲು ನೀನು ನಿಗುದ್ಕೊಬಿಟ್ರೆ ಸರಿ ಕತೆ.
ಏನೋ ಬೊಗಳ್ಕೊ ಬೊಗಳ್ಕೊ ಓದಿ ಬಾ, ಇಲ್ಲಿ ಬೊಗಳು ಬಾ, ಅಲ್ಲೇನು ಬೊಗಳ್ಕೊ ಓದಿ ನೀನು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.